ನಾಡಿದ್ದು ಮತ್ತೊಮ್ಮೆ ಅದರ ಬಗ್ಗೆ, ಅಂದ್ರೆ ರಾಮಲಿಂಗಾರೆಡ್ಡಿ ಹೇಳಿದ್ರು ನೋಡಿ, ಅದರ ಒಳಗೆ ಏನಿದೆ ಅಂತ ಗೊತ್ತಿಲ್ಲ, ನಮಗೆಲ್ಲ ಕೊಡ್ತಾರೆ, ಅದನ್ನೆಲ್ಲ ನಾವು ಓದಬೇಕು, ಎಲ್ರಿಗೂ ಚೆನ್ನಾಗಿದ್ರೆ ಓಕೆ, ಚೆನ್ನಾಗಿಲ್ಲ ಅಂತಂದ್ರೆ ಮತ್ತೆ ಬಗ್ಗೆ ಚರ್ಚೆ ಆಗತ್ತೆ ಅಂತೇಳಿ. ಹಾಗಿದ್ರೆ ನೋಡಿ, ಒಂದು ಏನಾಗಿದೆ ಕರ್ನಾಟಕದಲ್ಲಿ ಬಹಳ ದೊಡ್ಡ ಒಂದು ದುರಂತ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಪಾರ್ಲಿಮೆಂಟೇರಿಯನ್ಸ್ ಬಹಳ ಕಡಿಮೆ ಆಗಿದ್ದಾರೆ. ಪಾರ್ಲಿಮೆಂಟೇರಿಯನ್ಸ್ ಅಂದ್ರೆ ಸಂಸದೀಯ ಪಟುಗಳು, ರಮೇಶ್ ಕುಮಾರ್ ಅಂತವರು, ಆಮೇಲೆ ಈ ಬಸವರಾಜ ಬೊಮ್ಮಾಯಿ ಕೂಡ ಇದ್ರು, ಇಲ್ಲ ಅಂತಲ್ಲ, ಆಮೇಲೆ ಈ ಚಿಕ್ಕನಾಯಕನಹಳ್ಳಿಯಿಂದ ಗೆದ್ದು ಬರ್ತಾ ಇದ್ರಲ್ಲ ಅಂತ ತುಂಬಾ ಎಕ್ಸ್ಪರ್ಟ್ಗಳಿಲ್ಲ. ಮೊದಲೆಲ್ಲ ಈ ನಂಜೇಗೌಡರು ಅಂತಿದ್ರು ನೀರಾವರಿ ಬಗ್ಗೆ, ನಾಗೇಗೌಡರು ಅಂತಿದ್ರು, ಆಮೇಲೆ ಬೈರೇಗೌಡರು ಇದ್ರು, ಈ ಕೃಷ್ಣ ಬೈರೇಗೌಡರ ತಂದೆ, ಆಮೇಲೆ ಎಚ್ ಕೆ ಪಾಟೀಲ್ ಈಗಲೂ ಆ ಶಕ್ತಿ ಇದೆ ಕೆಲವೆಲ್ಲ, ಅವರೆಲ್ಲ ಒಂಥರ ನೇಪಥ್ಯಕ್ಕೆ ಸರಿದಂಗಿದೆ. ಹಾ, ಅಂದ್ರೆ ನಿರಂತರವಾಗಿ ಮಾತಾಡಬಲ್ಲವರು. ಈ ಜಾತಿ ಗಣತಿ ವಿಚಾರದಲ್ಲಿ ಮಾತಾಡೋರೇ ಯಾರಿಲ್ಲ. ಈಗ ಆ ಒಂದು ಕಾಲದಲ್ಲಿ ಒಂದು ಫ್ರಂಟ್ ರಾ ಇತ್ತು ಕಣ್ರಿ, ಅಲ್ಲಿ ಜೆ ಡಿ ಎಸ್ ಜನತಾ ಪರಿವಾರದ ಪಿತಾಮಹಗಳು ಕೂತಿರೋರು, ಪಿ ಜಿ ಆರ್ ಸಿಂಧ್ಯಾ ಇವರೆಲ್ಲ ಇವರೆಲ್ಲ ಎಂತ ಬ್ರಿಲಿಯಂಟ್ಗಳು ಅಂತಂದ್ರೆ, ಈ ಪಿ ಜಿ ಆರ್ ಸಿಂಧ್ಯಾ ಎಲ್ಲ ಈ ನಾಲ್ಕು ಬಸ್ಗಳನ್ನ ಅಲ್ಲಿ ಈಶಾನ್ಯ ವಾಯವ್ಯ ಆ ಅದೆಲ್ಲ ಮಾಡಿ ಅದನ್ನ ಒಂದು ತಹಬದಿಗೆ ತಂದವರು ಅಂತವರೆಲ್ಲ. ಅವರೆಲ್ಲ ಪಾಪ ನೋಡಿ ನೇಪಥ್ಯಕ್ಕೆ ಸರಿದೋಗ್ಬಿಟ್ರು, ಇಲ್ಲ ಅವರೆಲ್ಲ ಈಗ. ಅಂಥದ್ರಲ್ಲಿ ಅತಿ ಬುದ್ಧಿವಂತ ಅಂತ ಯಾರು ಅದು ಸಿದ್ದರಾಮಯ್ಯನವರು ಮಾತ್ರ. ನೀವು ಪಕ್ಷ ಪಕ್ಕಕ್ಕಿಡಿ ಮಾತಾಡಿ, ನಾನು ಕರ್ನಾಟಕದ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೆ. ಒಂದು ಅಧಿಕೃತವಾಗಿ ಮಾತಾಡಬಲ್ಲಂಥವ್ರು, ನಿರರ್ಗಳವಾಗಿ ಮಾತಾಡಬಲ್ಲಂಥವ್ರು, ಅಂಕಿ ಅಂಶಗಳನ್ನಿಟ್ಟು ಮಾತಾಡಬಲ್ಲಂಥವ್ರು. ಸಿದ್ದರಾಮಯ್ಯ ಮಾತಾಡಿದ್ರೆ ಎದುರುಗಡೆ ಯಾರು ನಿಂತ್ಕೊಳ್ಳೋದಿಲ್ಲ ರೀ. ನಾನು ನೋಡಿದೀನಿ, ಅವ್ರ ಆಡಳಿತ ಪಕ್ಷದಲ್ಲಿದ್ದಾಗ, ವಿರೋಧ ಪಕ್ಷದಲ್ಲಿದ್ರು ಒಮ್ಮೆ, ವಿರೋಧ ಪಕ್ಷದಲ್ಲಿದ್ರು ಒಮ್ಮೆ ಆಡಳಿತ ಪಕ್ಷ ಬಿಜೆಪಿ, ನಾನು ಆ ಆ ಸಚಿವರ ಹೆಸರು ಹೇಳೋದಿಲ್ಲ, ಯಾವುದೋ ಒಂದು ವಿಚಾರಕ್ಕೆ ಎದ್ದು ನಿಂತುಬಿಟ್ರಪ್ಪ. ನಾನು ಕವರ್ ಮಾಡ್ತಾ ಇದ್ದೆ, ಯಾವುದೋ ಒಂದು ವಿಚಾರಕ್ಕೆ ಎದ್ದು ನಿಂತುಬಿಟ್ರು. ಆಗ ಸಿದ್ದರಾಮಯ್ಯ ಎದ್ಬಿಟ್ಟು, ಏಯ್ ಅಂದ್ರೆ ಅವರು ಏಕವಚನದಲ್ಲಿ ಕರೆಯೋದು ಆ ವ್ಯಕ್ತಿಯನ್ನ, ಬೇಡ ಯಾರು ಅಂತ, ನಿನ್ನ ಇಲಾಖೆಗೆ ಈ ಬಾರಿ ಎಷ್ಟು ದುಡ್ಡು ಬಂದಿದೆ ಗೊತ್ತಾ ತಂದ್ರು ಅಷ್ಟೇ. ಆ ಸಚಿವ ಕಕ್ಕಾಬಿಟ್ಟ ಕಕ್ಕಾಬಿಕ್ಕಿ ಆಗ್ಬಿಟ್ಟ. ಇವ್ರು ಹೆಂಗೆ ಹೇಳಿದ್ರು ಅಂತಂದ್ರೆ, ನಿನ್ನ ಇಲಾಖೆಗೆ ಈ ಬಾರಿ dash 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 ಮುನ್ನೂರ ಎಂಬತ್ತೈದು ಪೈಸೆ ಎಷ್ಟು ಅಂತ ವಾಪಸ್ ಕೇಳಿದ್ರು. ಆ ಸಚಿವ ಕೂತ್ಕೊಂಡ್ಬಿಟ್ಟ. ನಾನು ಅದನ್ನ ಹೇಳ್ತಿರೋದು ಅವರ ಗ್ರೇಟ್ ಮತ್ತು ಇಂಥ ಒಂದು ಇಪ್ಪತ್ತೈದು ಜನ ಆದ್ರೂ ಬೇಕು ನಮಗೆ ಕರ್ನಾಟಕದಲ್ಲಿ, ಬಿಜೆಪಿಯಲ್ಲಿರ್ಲಿ, ಕಾಂಗ್ರೆಸ್ ಅಲ್ಲಿರ್ಲಿ, ಜೆ ಡಿ ಎಸ್ ಅಲ್ಲಿ, ಜೆ ಡಿ ಎಸ್ ಅಲ್ಲಿ ಎಲ್ಲ ಇದ್ರಿ. ಹಾಗಾಗಿ ನಾನು ಹೇಳಿದ್ರಲ್ವಾ, ಒಬ್ಬ ಸಿದ್ದರಾಮಯ್ಯ ಲಿಂಗಾಯತರನ್ನ ಮೂರನೇ ಸ್ಥಾನಕ್ಕೋ ಒಕ್ಕಲಿಗರನ್ನ ನಾಲ್ಕನೇ ಸ್ಥಾನಕ್ಕೋ ತೋರಿಸುವಂತ ಒಂದು ಜಾತಿ ಗಣತಿ ಮಾಡಿ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಬರಬೇಕಾಗಿತ್ತ? ಅಥವಾ ಅದುವೇ ಅವರ ಪರಮ ಗುರಿ ಆಗಿದ್ರೆ ಸಿದ್ದರಾಮಯ್ಯನವರನ್ನ ಗೌರವಿಸೋಕ್ಕಾಗತ್ತಾ? ಏ ನಿಮ್ಮ ಉದ್ದೇಶ ಏನ್ರಿ, ದೇಶದ ರಾಜಕಾರಣ ಮಾಡ್ತಾ ಇದ್ರಿ ಅಂತಲೇ ಹೇಳ್ಬೇಕಷ್ಟೇ. ಆದ್ರೆ ಒಂದು ವಿಚಾರ ನೆನಪಿಟ್ಕೊಳ್ಳಿ ವೀಕ್ಷಕರೇ, ನಾನು ಕೇಳ್ತಿರೋದು, ನಾನ್ ನನಗನ್ನಿಸ್ತಾ ಇರೋದು, ಎಂಟುನೂರ ಹದಿನಾರು ಹಿಂದುಳಿದ ವರ್ಗದ ಜಾತಿಗಳು ಸಿಕ್ತಲ್ವ ನಿಮಗೆ? ಎಂಟುನೂರ ಹದಿನಾರು ಸಿಕ್ಕಿದೆ. ಅದರಲ್ಲಿ ನಾನೂರ ಅರವತ್ನಾಲ್ಕು ಜಾತಿಗಳು ಯಾರು ಅಂತಲೇ ಗೊತ್ತಿಲ್ಲ. ಅವರು ಅತಿ ಹಿಂದುಳಿದ ವರ್ಗ, ಅವರೆಲ್ಲಿ ಸಾಯ್ಬೇಕು? ಅವ್ರಿಗೇನಾದ್ರೂ ಬೇಕಲ್ಲ, ಅವ್ರಿಗೇನಾದ್ರು ಸಿಗ್ಬೇಕು ಅಂತಂದ್ರೆ ಅವ್ರದ್ದೊಂದು ಅಂಕಿಅಂಶಗಳು ಬೇಕಲ್ಲ. ಹಾ, ನಿಮ್ಗೆ ಹತ್ತು ಕೆಜಿ ಅಕ್ಕಿ ಸಿಗ್ಬೇಕು ಅಂತಂದ್ರೆ ಒಬ್ಬ ಬೇಕಲ್ಲ, ಯಾರೋ ಒಬ್ಬ, ನನ್ನ ನನ್ನಲ್ಲೊಬ್ಬ ಮಗ ಇದ್ದಾನೆ, ಅವನಿಗೆ ಹತ್ತು ಕೆಜಿ ಐದು ಕೆಜಿ ಕೊಡಿದ್ರೆ ನೂರ ಐದು ಕೆಜಿ ಮತ್ತು ನೂರ ಎಪ್ಪತ್ತು ರೂಪಾಯಿ. ಹಾ, ನಾನು ನನ್ಗೊಂದೇ ಕನ್ಸರ್ನ್ ಇರೋದು ಆ ನಾನ್ನೂರ ಅರವತ್ನಾಲ್ಕು ಅತಿ ಹಿಂದುಳಿದ ವರ್ಗದ ಅವ್ರು ಯಾರು? ನೀವು ಲಿಂಗಾಯತರು ಮತ್ತು ಅದಲ್ಲ, ಅವರಿದಾರಲ್ಲ, ಅದು ಕರ್ನಾಟಕದ ಮಂದಿ, ಕನ್ನಡಿಗರು. ಅವರನ್ನ ನೀವು ಒಟ್ಟಾರೆ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟೋದಂಗೆ, ಮಾರ್ಕೆಟ್ ಅಲ್ಲಿ ಬಿಟ್ಟೋದಂಗೆ, ಕುಂಭಮೇಳದಲ್ಲಿ ಬಿಟ್ಟೋದಂಗೆ ಬಿಟ್ಟೋಗಕ್ಕಾಗಲ್ಲ. ಅದೊಂದು ಗಣನೆಗೆ ತಗೊಳ್ಬೇಕಾಗತ್ತೆ. ಕುಂಭಮೇಳ ಅಂತಂದ್ರೆ ಮೊದಲೆಲ್ಲ ಹಂಗಿತ್ತಲ್ವಾ, ಈಗಲೂ ಇದೆ ಕೆಲವೆಲ್ಲ. ಅಂದ್ರೆ ಅಲ್ಲಿ ಸಿಗೋದಿಲ್ಲ ವಾಪಸ್ ಅಂತೇಳಿ. ಈಗ ನೆಟ್ವರ್ಕ್ ಎಲ್ಲ ಬೇರೆ ವಿಚಾರಗಳು ಬೇರೆ ಇದೆ. ಮೊದಲೆಲ್ಲ ಹಂಗೆ ಬಿಟ್ಟು ಹೋಗ್ತಾ ಇದ್ರು, ಅಥವಾ ಅಣ್ಣ ತಮ್ಮಂದ್ರು ಬೇರೆ ಬೇರೆ ಆಗ್ತಾ ಇದ್ರು. ಪಿಕ್ಚರ್ ಎಲ್ಲ ನೋಡಿದೀವಿ, ಅದಕ್ಕೆ ಕೇಳಿದೆ ನಾನು. ಆ ನಾಡಿದ್ದು ಮತ್ತೊಮ್ಮೆ ಅದರ ಬಗ್ಗೆ ಅಂದ್ರೆ ರಾಮಲಿಂಗಾರೆಡ್ಡಿ ಹೇಳಿದ್ರು ನೋಡಿ, ಅದರ ಒಳಗೆ ಏನಿದೆ ಅಂತ ಗೊತ್ತಿಲ್ಲ, ನಮಗೆಲ್ಲ ಕೊಡ್ತಾರೆ, ಅದನ್ನೆಲ್ಲ ನಾವು ಓದಬೇಕು, ಎಲ್ರಿಗೂ ಚೆನ್ನಾಗಿದ್ರೆ ಓಕೆ, ಚೆನ್ನಾಗಿಲ್ಲ ಅಂತಂದ್ರೆ ಮತ್ತೆ ಬಗ್ಗೆ ಚರ್ಚೆ ಆಗತ್ತೆ ಅಂತೇಳಿ. ಹಾಗಿದ್ರೆ ನೋಡಿ, ಒಂದ್ ಏನಾಗಿದೆ ಕರ್ನಾಟಕದಲ್ಲಿ ಬಹಳ ದೊಡ್ಡ ಒಂದು ದುರಂತ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಪಾರ್ಲಿಮೆಂಟೇರಿಯನ್ಸ್ ಬಹಳ ಕಡಿಮೆ ಆಗಿದ್ದಾರೆ. ಪಾರ್ಲಿಮೆಂಟೇರಿಯನ್ಸ್ ಅಂದ್ರೆ ಸಂಸದೀಯ ಪಟುಗಳು, ರಮೇಶ್ ಕುಮಾರ್ ಅಂತವರು, ಆಮೇಲೆ ಈ ಬಸವರಾಜ ಬೊಮ್ಮಾಯಿ ಕೂಡ ಇದ್ರು, ಇಲ್ಲ ಅಂತಲ್ಲ, ಆಮೇಲೆ ಈ ಚಿಕ್ಕನಾಯಕನಹಳ್ಳಿಯಿಂದ ಗೆದ್ದು ಬರ್ತಾ ಇದ್ರಲ್ಲ ಅಂತ ತುಂಬಾ ಎಕ್ಸ್ಪರ್ಟ್ಗಳಿಲ್ಲ. ಮೊದಲೆಲ್ಲ ಈ ನಂಜೇಗೌಡರು ಅಂತಿದ್ರು ನೀರಾವರಿ ಬಗ್ಗೆ, ನಾಗೇಗೌಡರು ಅಂತಿದ್ರು, ಆಮೇಲೆ ಬೈರೇಗೌಡರು ಇದ್ರು, ಈ ಕೃಷ್ಣ ಬೈರೇಗೌಡರ ತಂದೆ, ಆಮೇಲೆ ಎಚ್ ಕೆ ಪಾಟೀಲ್ ಈಗಲೂ ಆ ಶಕ್ತಿ ಇದೆ ಕೆಲವೆಲ್ಲ. ಅವರೆಲ್ಲ ಒಂಥರ ನೇಪಥ್ಯಕ್ಕೆ ಸರದಂಗಿದೆ. ಹಾ, ಅಂದ್ರೆ ನಿರಂತರವಾಗಿ ಮಾತಾಡಬಲ್ಲವರು. ಈ ಜಾತಿ ಗಣತಿ ವಿಚಾರದಲ್ಲಿ ಮಾತಾಡೋರೇ ಯಾರಿಲ್ಲ. ಈಗ ಆ ಒಂದು ಕಾಲದಲ್ಲಿ ಒಂದು ಫ್ರಂಟ್ ರಾ ಇತ್ತು ಕಣ್ರಿ, ಅಲ್ಲಿ ಜೆ ಡಿ ಎಸ್ ಜನತಾ ಪರಿವಾರದ ಪಿತಾಮಹಗಳು ಕೂತಿರೋರು, ಪಿ ಜಿ ಆರ್ ಸಿಂಧ್ಯಾ ಇವರೆಲ್ಲ ಇವರೆಲ್ಲ ಎಂತ ಬ್ರಿಲಿಯಂಟ್ಗಳು ಅಂತಂದ್ರೆ, ಈ ಪಿ ಜಿ ಆರ್ ಸಿಂಧ್ಯಾ ಎಲ್ಲ ಈ ನಾಲ್ಕು ಬಸ್ಗಳನ್ನ ಅಲ್ಲಿ ಈಶಾನ್ಯ ವಾಯವ್ಯ ಆ ಅದೆಲ್ಲ ಮಾಡಿ ಅದನ್ನ ಒಂದು ತಹಬದಿಗೆ ತಂದವರು ಅಂತವರೆಲ್ಲ. ಅವರೆಲ್ಲ ಪಾಪ ನೋಡಿ ನೇಪಥ್ಯಕ್ಕೆ ಸರಿದೋಗ್ಬಿಟ್ರು, ಇಲ್ಲ ಅವರೆಲ್ಲ ಈಗ. ಅಂಥದ್ರಲ್ಲಿ ಅತಿ ಬುದ್ಧಿವಂತ ಅಂತ ಯಾರಾದ್ರೂ ಅದು ಸಿದ್ದರಾಮಯ್ಯನವರು ಮಾತ್ರ. ನೀವು ಪಕ್ಷ ಪಕ್ಕಕ್ಕಿಡಿ ಮಾತಾಡಿ, ನಾನು ಕರ್ನಾಟಕದ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೆ. ಒಂದು ಅಧಿಕೃತವಾಗಿ ಮಾತಾಡಬಲ್ಲಂಥವ್ರು, ನಿರರ್ಗಳವಾಗಿ ಮಾತಾಡಬಲ್ಲಂಥವ್ರು, ಅಂಕಿ ಅಂಶಗಳನ್ನಿಟ್ಟು ಮಾತಾಡಬಲ್ಲಂಥವ್ರು. ಸಿದ್ದರಾಮಯ್ಯ ಮಾತಾಡಿದ್ರೆ ಎದುರುಗಡೆ ಯಾರು ನಿಂತ್ಕೊಳ್ಳೋದಿಲ್ಲ ರೀ. ನಾನು ನೋಡಿದೀನಿ, ಅವ್ರ ಆಡಳಿತ ಪಕ್ಷದಲ್ಲಿದ್ದಾಗ, ಆ ವಿರೋಧ ಪಕ್ಷದಲ್ಲಿದ್ರು ಒಮ್ಮೆ, ವಿರೋಧ ಪಕ್ಷದಲ್ಲಿದ್ರು ಒಮ್ಮೆ ಆಡಳಿತ ಪಕ್ಷ ಬಿಜೆಪಿ, ನಾನು ಆ ಆ ಸಚಿವರ ಹೆಸರು ಹೇಳೋದಿಲ್ಲ, ಯಾವುದೋ ಒಂದು ವಿಚಾರಕ್ಕೆ ಎದ್ದು ನಿಂತು ಬಿಟ್ರಪ್ಪ.
ನಾನು ಕವರ್ ಮಾಡ್ತಾ ಇದ್ದೆ, ಯಾವುದೋ ಒಂದು ವಿಚಾರಕ್ಕೆ ಎದ್ದು ನಿಂತುಬಿಟ್ರು. ಆಗ ಸಿದ್ದರಾಮಯ್ಯ ಎದ್ಬಿಟ್ರು, ಏಯ್ ಅಂದ್ರೆ ಅವರು ಏಕವಚನದಲ್ಲಿ ಕರೆಯೋದು ಆ ವ್ಯಕ್ತಿಯನ್ನ, ಬೇಡ ಯಾರು ಅಂತೇಳಿ. ನಿನ್ನ ಇಲಾಖೆಗೆ ಈ ಬಾರಿ ಎಷ್ಟು ದುಡ್ಡು ಬಂದಿದೆ ಗೊತ್ತಾ ತಂದ್ರು ಅಷ್ಟೇ. ಆ ಸಚಿವ ಕಕ್ಕಾಬಿಟ್ಟ ಕಕ್ಕಾಬಿಕ್ಕಿ ಆಗ್ಬಿಟ್ಟ. ಇವ್ರು ಹೆಂಗೆ ಹೇಳಿದ್ರು ಅಂತಂದ್ರೆ, ನಿನ್ನ ಇಲಾಖೆಗೆ ಈ ಬಾರಿ dash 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 ಮುನ್ನೂರ ಎಂಬತ್ತೈದು ಪೈಸೆ ಎಷ್ಟು ಅಂತ ವಾಪಸ್ ಕೇಳಿದ್ರು. ಆ ಸಚಿವ ಕೂತ್ಕೊಂಡ್ಬಿಟ್ಟ. ನಾನು ಅದನ್ನ ಹೇಳ್ತಿರೋದು ಅವರ ಗ್ರೇಟ್. ಮತ್ತು ಇಂಥ ಒಂದು ಇಪ್ಪತ್ತೈದು ಜನ ಆದ್ರೂ ಬೇಕು ನಮಗೆ ಕರ್ನಾಟಕದಲ್ಲಿ. ಬಿಜೆಪಿಯಲ್ಲಿರ್ಲಿ, ಕಾಂಗ್ರೆಸ್ ಅಲ್ಲಿರ್ಲಿ, ಜೆ ಡಿ ಎಸ್ ಅಲ್ಲಿ, ಜೆ ಡಿ ಎಸ್ ಅಲ್ಲಿ ಎಲ್ಲ ಇದ್ರಿ. ಹಾಗಾಗಿ ನಾನು ಹೇಳಿದ್ರಲ್ವಾ, ಒಬ್ಬ ಸಿದ್ದರಾಮಯ್ಯ ಲಿಂಗಾಯತರನ್ನ ಮೂರನೇ ಸ್ಥಾನಕ್ಕೋ ಒಕ್ಕಲಿಗರನ್ನ ನಾಲ್ಕನೇ ಸ್ಥಾನಕ್ಕೋ ತೋರಿಸುವಂತ ಒಂದು ಜಾತಿ ಗಣತಿ ಮಾಡಿ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಬರಬೇಕಾಗಿತ್ತ? ಅಥವಾ ಅದುವೇ ಅವರ ಪರಮ ಗುರಿ ಆಗಿದ್ರೆ ಸಿದ್ದರಾಮಯ್ಯನವರನ್ನ ಗೌರವಿಸೋಕ್ಕಾಗತ್ತಾ? ಏ ನಿಮ್ಮ ಉದ್ದೇಶ ಏನ್ರಿ, ದೇಶದ ರಾಜಕಾರಣ ಮಾಡ್ತಾ ಇದ್ರಿ ಅಂತಲೇ ಹೇಳ್ಬೇಕಷ್ಟೇ. ಆದ್ರೆ ಒಂದು ವಿಚಾರ ನೆನಪಿಟ್ಕೊಳ್ಳಿ ವೀಕ್ಷಕರೇ, ನಾನು ಕೇಳ್ತಿರೋದು, ನಾನ್ ನನಗನ್ನಿಸ್ತಾ ಇರೋದು, ಎಂಟುನೂರ ಹದಿನಾರು ಹಿಂದುಳಿದ ವರ್ಗದ ಜಾತಿಗಳು ಸಿಕ್ತಲ್ವ ನಿಮಗೆ? ಎಂಟುನೂರ ಹದಿನಾರು ಸಿಕ್ಕಿದೆ. ಅದರಲ್ಲಿ ನಾನ್ನೂರ ಅರವತ್ನಾಲ್ಕು ಜಾತಿಗಳು ಯಾರು ಅಂತಲೇ ಗೊತ್ತಿಲ್ಲ. ಅವರು ಅತಿ ಹಿಂದುಳಿದ ವರ್ಗ, ಅವರೆಲ್ಲಿ ಸಾಯ್ಬೇಕು? ಅವ್ರಿಗೇನಾದ್ರೂ ಬೇಕಲ್ಲ, ಅವ್ರಿಗೇನಾದ್ರೂ ಸಿಗ್ಬೇಕು ಅಂತಂದ್ರೆ ಅವ್ರದ್ದೊಂದು ಅಂಕಿಅಂಶಗಳು ಬೇಕಲ್ಲ. ಹಾ, ನಿಮ್ಗೆ ಹತ್ತು ಕೆಜಿ ಅಕ್ಕಿ ಸಿಗ್ಬೇಕು ಅಂತಂದ್ರೆ ಒಬ್ಬ ಬೇಕಲ್ಲ, ಯಾರೋ ಒಬ್ಬ, ನನ್ನ ನನ್ನಲ್ಲೊಬ್ಬ ಮಗ ಇದ್ದಾನೆ, ಅವನಿಗೆ ಹತ್ತು ಕೆಜಿ ಐದು ಕೆಜಿ ಕೊಡಿದ್ರೆ ನೂರ ಐದು ಕೆಜಿ ಮತ್ತು ನೂರ ಎಪ್ಪತ್ತು ರೂಪಾಯಿ. ಹಾ, ನಾನು ನನ್ಗೊಂದೇ ಕನ್ಸರ್ನ್ ಇರೋದು ಆ ನಾನ್ನೂರ ಅರವತ್ನಾಲ್ಕು ಅತಿ ಹಿಂದುಳಿದ ವರ್ಗದ ಅವರು ಯಾರು? ನೀವು ಲಿಂಗಾಯತರು ಮತ್ತು ಅದಲ್ಲ, ಅವರಿದಾರಲ್ಲ, ಅದು ಕರ್ನಾಟಕದ ಮಂದಿ, ಕನ್ನಡಿಗರು. ಅವರನ್ನ ನೀವು ಒಟ್ಟಾರೆ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟೋದಂಗೆ, ಮಾರ್ಕೆಟ್ ಅಲ್ಲಿ ಬಿಟ್ಟೋದಂಗೆ, ಕುಂಭಮೇಳದಲ್ಲಿ ಬಿಟ್ಟೋದಂಗೆ ಬಿಟ್ಟೋಗಕ್ಕಾಗಲ್ಲ. ಅದೊಂದು ಗಣನೆಗೆ ತಗೊಳ್ಬೇಕಾಗತ್ತೆ. ಕುಂಭಮೇಳ ಅಂತಂದ್ರೆ ಮೊದಲೆಲ್ಲ ಹಂಗಿತ್ತಲ್ವಾ, ಈಗಲೂ ಇದೆ ಕೆಲವೆಲ್ಲ. ಅಂದ್ರೆ ಅಲ್ಲಿ ಸಿಗೋದಿಲ್ಲ ವಾಪಸ್ ಅಂತೇಳಿ. ಈಗ ನೆಟ್ವರ್ಕ್ ಎಲ್ಲ ಬೇರೆ ವಿಚಾರಗಳು ಬೇರೆ ಇದೆ. ಮೊದಲೆಲ್ಲ ಹಂಗೆ ಬಿಟ್ಟು ಹೋಗ್ತಾ ಇದ್ರು, ಅಥವಾ ಅಣ್ಣ ತಮ್ಮಂದ್ರು ಬೇರೆ ಬೇರೆ ಆಗ್ತಾ ಇದ್ರು. ಪಿಕ್ಚರ್ ಎಲ್ಲ ನೋಡಿದ್ವಿ, ಅದಕ್ಕೆ ಕೇಳಿದ್ರೆ ನಾನು.